Hi hello friends, welcome back to my channel. ನಾನು ನಿಮ್ಮ ಪ್ರೀತಿಯ Nandini Sharath. ಹೇಗಿದ್ದೀರೆಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನೀವು ಅಕಸ್ಮಾತ್ pregnant ಇದ್ದರೆ 22ನೇ ದಿನದಿಂದಲೇ ನಿಮಗೆ ಯಾವ್ಯಾವ ರೀತಿ ಸಿಂಪ್ಟಮ್ಸ್ ಇರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಉದ್ದೇಶ ಬಂದು ಅಕಸ್ಮಾತ್ ನಿಮ್ಗೇನಾದರೂ ಒಬ್ಬೊಬ್ಬರಿಗೆ ನಾವು pregnant ಇದ್ದೀವಿ ಅಂತ ಗೊತ್ತಿರೋದೇ ಇಲ್ಲ ಅಲ್ವಾ? ಸೊ ಅವರು ಹೆವಿಯಾಗಿ ಕೆಲಸ ಮಾಡ್ತಾರೆ, ಬಗ್ಗಿ ಕೆಲಸ ಮಾಡ್ತಾರೆ. ಆವಾಗ ಏನಾಗ್ಬಿಡುತ್ತೆ ಅಂದರೆ ಇದು ಪೀರಿಯಡ್ಸ್ ಬರೋ ಚಾನ್ಸಸ್ ಇರುತ್ತೆ ಅವರಿಗೆ. ಸೊ ನಾವು ನಮ್ಮ ಮಗುನ ಆ ಟೈಮಲ್ಲಿ ಸೇಫ್ ಮಾಡ್ಕೊಳ್ಬೇಕಾಗತ್ತೆ. ಆ ಸೇಫ್ ಮಾಡ್ಕೊಳ್ಳೋದಕ್ಕೆ ನಮ್ಮಲ್ಲಿರುವಂಥ ಸಿಂಪ್ಟಮ್ಸ್ಗಳು ಯಾವ್ದ್ಯಾವ್ದು ಅಂತ ನಮಗೆ ಗೊತ್ತಿರಬೇಕಲ್ವಾ? ಸೊ ಹಾಗಾಗಿ ನಾನು ಯೂರಿನ್ ಟೆಸ್ಟ್ ಮಾಡೋಕ್ಕಿಂತ ಮುಂಚೆನೇ ನಮ್ಮಲ್ಲಿರುವಂಥ ಸಿಂಪ್ಟಮ್ಸ್ಗಳು, pregnancy ಸಿಂಪ್ಟಮ್ಸ್ಗಳನ್ನ ನಾನು ನಿಮಗೆ ಇವತ್ತು ಹೇಳ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಎಂಡಿಂಗ್ವರೆಗೂ ನೋಡಿ. ಹಾಗೆಯೇ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡದೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲನೇ ಸಿಂಪ್ಟಮ್ ಬಂದು ಬ್ರೆಸ್ಟ್ ಟೆಂಡರ್ನೆಸ್ಸು ಅಂತಂದರೆ ನಿಮ್ಮ ಬ್ರೆಸ್ಟು ಹೆವಿನೆಸ್ಸು, ಹಾಗೆಯೇ ಬ್ರೆಸ್ಟು ತುಂಬಾ ಪೇಯ್ನ್ ಆಗೋದು, ಈ ಥರ ಸಿಂಪ್ಟಮ್ಸ್ ಕಂಡುಬರುತ್ತೆ. ಈ ಎಲ್ಲ ಸಿಂಪ್ಟಮ್ಸ್ಗಳು ಕೆಲವು ಜನರಲ್ಲಿ ಇರುತ್ತೆ, ಕೆಲವು ಜನರಲ್ಲಿ ಇರೋದಿಲ್ಲ. ಅಂದರೆ ಸ್ವಲ್ಪ ಜನಕ್ಕೆ ಈ ಥರ ಬ್ರೆಸ್ಟ್ ಪೇಯ್ನ್ ಕೂಡ ಇರುತ್ತೆ, ಒಬ್ಬೊಬ್ಬರಿಗೆ ಇರೋದಿಲ್ಲ, ಓಕೆನಾ? ಅದರಲ್ಲಿ ಫ್ರೆಂಡ್ಸ್ ಏನಂದರೆ ನಿಪ್ಪಲ್ ಇದೆ ನೋಡಿ, ನಿಪ್ಪಲ್ ಸುತ್ತ ಫುಲ್ ಡಾರ್ಕ್ ಆಗಿ ಫುಲ್ಲು ಬ್ಲ್ಯಾಕ್ ಆಗಿಬಿಡುತ್ತೆ, ಹೆವಿ ಡಾರ್ಕ್ ಬ್ಲ್ಯಾಕ್ ಆಗುತ್ತೆ. ಅದ್ರ ಪಕ್ಕ ಹಾಗೇನೆ ಕೆಲವೊಂದು ಸ್ವಲ್ಪ ಸ್ವಲ್ಪ ಗುಳ್ಳೆಗಳು ಕೂಡ ಬರುತ್ತೆ. ಇದನ್ನ ನೀವು ಮಿಸ್ ಮಾಡದೆ ಸೂಕ್ಷ್ಮವಾಗಿ ಇದನ್ನ ನೀವು ಈ ಸಿಂಪ್ಟಮ್ಸ್ನ ಗಮನಿಸಬೇಕಾಗತ್ತೆ. ಇನ್ನು ಎರಡನೇದು ಬಂದರೆ ಹೆವಿ ಟಯರ್ಡ್ನೆಸ್ಸು, ಓಕೆನಾ? ಏನು ಮಾಡೋಕ್ಕೂ ಮನಸ್ಸಿಲ್ಲ ನಮಗೆ, ಕುತ್ಕೊಳ್ಳೋಕ್ಕಾಗ್ತಾಯಿಲ್ಲ, ನಿಲ್ಲಕ್ಕಾಗ್ತಾಯಿಲ್ಲ, ಏನೋ ಒಂಥರ ಸುಸ್ತು, ಸಂಕಟ, ಒಂಥರ ಹಿಂಸೆ ಆಗ್ತಾಯಿದೆ, ಹೆವಿ ನಿದ್ದೆ ಬರ್ತಾಯಿದೆ, ಯಾವುದಕ್ಕೂ ಮೂಡಿಲ್ಲ ನನಗೆ, ಏನು ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ, ಒಂಥರ ಸೋಂಬೇರಿತನ, ಓಕೆನಾ? ಇದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಕೊಳ್ಬೇಕಾಗತ್ತೆ. ಏನಕ್ಕೆ ಈ ಥರ ಆಗುತ್ತೆ ಅಂತಂದರೆ ನಿಮ್ಮ ಬಾಡಿನಲ್ಲಿ ಹಾರ್ಮೋನ್ ಚೇಂಜಸ್ಸಿಂದ ಈ ಥರ ಆಗುತ್ತೆ. ಪ್ರೊಜೆಸ್ಟರಾನ್ ಅಂತ ಒಂದು pregnancy ಹಾರ್ಮೋನ್ ಇರುತ್ತೆ. ಆ ಹಾರ್ಮೋನು ನಿಮಗೆ pregnant ಆದ ತಕ್ಷಣ ಆ ಹಾರ್ಮೋನಿಂದ ನಿಮಗೆ ಈ ಥರ ಹೆವಿ ಟಯರ್ಡ್ನೆಸ್ಸು ಆ ಥರ ಎಲ್ಲ ಆಗುತ್ತೆ. ಇದನ್ನು ಕೂಡ ನೀವು ತುಂಬಾ ಅಬ್ಸರ್ವ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಮೂರನೇ ಸಿಂಪ್ಟಮ್ ಬಂದು ನಿಮ್ಮ ಕೆಳ ಹೊಟ್ಟೆ ಇದೆ ನೋಡಿ, ಕೆಳ ಹೊಟ್ಟೆ ಸ್ವಲ್ಪ ಪೇಯ್ನ್ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಅಂದರೆ ಪೀರಿಯಡ್ಸ್ ಬರುತ್ತಲ್ಲ ಆ ಥರ ಅಷ್ಟೊಂದೇನು ಪೇನ್ ಇರೋದಿಲ್ಲ, ತುಂಬಾ ಅಂದರೆ ಸ್ವಲ್ಪ ಸ್ವಲ್ಪ, ಅಂದರೆ ಅಷ್ಟೊಂದೇನು ಪೇನ್ ಬರಲ್ಲ, ಸ್ವಲ್ಪ ಸ್ವಲ್ಪ ಪೇನ್ ಸ್ಟಾರ್ಟ್ ಆಗುತ್ತೆ. ಫುಲ್ ಡೌನಲ್ಲಿ ಕೆಳ ಹೊಟ್ಟೆ ಅಂತಾರೆ ನೋಡಿ, ಫುಲ್ಲು ಡೌನಲ್ಲಿ ನಿಮಗೆ ಪೇನ್ ಸ್ಟಾರ್ಟ್ ಆಗುತ್ತೆ. ಆ ಥರ ಏನಕ್ಕೆ ಸ್ಟಾರ್ಟ್ ಆಗುತ್ತೆ ಪೇನ್ ಅಂತಂದರೆ ನಿಮ್ಮ ಯೂಟ್ರಸ್ ಇದೆ ನೋಡಿ, ನಿಮ್ಮ ಯೂಟ್ರಸಲ್ಲಿ ಬ್ಲಡ್ ಸರ್ಕ್ಯುಲೇಷನ್, ನೀವು pregnant ಆದ ತಕ್ಷಣವೇ, pregnant ಇದ್ದೀರಾ ಅಂತ ಅಂದಾಗ ನಿಮ್ಮ ಯೂಟ್ರಸಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗ್ತಾ ಇರುತ್ತೆ, ಓಕೆನಾ? ಅದರಿಂದ ನಿಮಗೆ ಕೆಳ ಹೊಟ್ಟೆ ತುಂಬಾ ಪೇನ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಕೊಳ್ಬೇಕಾಗತ್ತೆ.
ಇನ್ನು ಕೆಲವೊಬ್ಬರಲ್ಲಿ ವಾಮಿಟಿಂಗ್ ಸೆನ್ಸೇಷನ್, ಓಕೆನಾ? ವಾಮಿಟಿಂಗ್ ಬರೋ ಥರ ಆಗೋದು, ಬಟ್ ವಾಮಿಟ್ ಬರಲ್ಲ, ಆ ಥರ ಆಗುತ್ತೆ. ನನಗೂ ಕೂಡ ಹಾಗೆ ಆಗ್ತಾಯಿತ್ತು. ವಾಮಿಟ್ ಬರೋ ಥರ ಆಗುತ್ತೆ ಅಷ್ಟೇ. ಒಂದು 15 ಡೇಸ್ ಅದೇ ರೀತಿ ಇತ್ತು ನನಗೆ. ವಾಮಿಟ್ ಬರೋ ಥರ ಆಗ್ತಾ ಇದೆ, ಬಟ್ ವಾಮಿಟಿಂಗ್ ಬರ್ತಾ ಇಲ್ಲ. ತುಂಬ ಏನೋ ಒಂಥರ ಎದೆ ಹತ್ರನೇ ಸಿಗಾಕೊಂಡಾಗ ಆಗೋದು, ಏನೋ ಒಂಥರ ಹಿಂಸೆ, ಈ ಥರ ಎಲ್ಲ ಆಗುತ್ತೆ. ಆ ವಾಮಿಟಿಂಗ್ ಸೆನ್ಸೇಷನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಬಂದರೆ ನಿಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಓಕೆನಾ? ಇಂಡೈಜೆಷನ್ ಪ್ರಾಬ್ಲಮ್ಮು. ಏನು ತಿಂದರೂ ನಮಗೆ ಅರ್ಗೋದಿಲ್ಲ, ಎದೆ ಹತ್ರನೇ ಇರೋದು, ಒಂಥರ ಹಿಂಸೆ ಆಗ್ತಾ ಇರುತ್ತೆ. ಬಿಸಿನೀರು ಕುಡಿದ್ರು ನಮಗೆ ಕಮ್ಮಿ ಆಗ್ತಾಯಿಲ್ಲ, ಏನು ಮಾಡಿದ್ರು ಕಮ್ಮಿ ಆಗ್ತಾಯಿಲ್ಲ, ಈ ಥರದ್ದು ಒಂದು ಸಿಂಪ್ಟಮ್ ಕೂಡ ಇರುತ್ತೆ. ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಬಂದರೆ ವೈಟ್ ಡಿಸ್ಚಾರ್ಜು. ವೈಟ್ ಡಿಸ್ಚಾರ್ಜ್ ಯಾವ ರೀತಿ ಇರುತ್ತೆ ಅಂತಂದರೆ ತುಂಬಾ ಜಾಸ್ತಿ ಡಿಸ್ಚಾರ್ಜ್ ಆಗ್ತಾ ಇರುತ್ತೆ ವೈಟ್ ಡಿಸ್ಚಾರ್ಜು. ಅದರಲ್ಲಿ ತಿನ್ನಾಗಿ ವೈಟ್ ಮಿಲ್ಕಿ ಕಲರ್ ಬರುತ್ತೆ, ಓಕೆನಾ? ಅದನ್ನೊಂದೆಲ್ಲ ನೀವು ತುಂಬ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ತಿನ್ನಾಗಿ ವೈಟ್ ಮಿಲ್ಕಿ ಕಲರ್ ಇರುತ್ತೆ ಅದು, ಓಕೆನಾ? ಆ ಥರ ವೈಟ್ ಡಿಸ್ಚಾರ್ಜ್ ಕೂಡ ಆಗ್ತಾ ಇರುತ್ತೆ. ಇದನ್ನೆಲ್ಲ ನೀವು ತುಂಬಾ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಬಂದರೆ ತಲೆ ಸುತ್ತು. ನಮ್ಗೆ ಆಗ್ತಾ ಇಲ್ಲ, ನಿಂತ್ಕೊಳ್ಳೋಕೆ ಆಗ್ತಾ ಇಲ್ಲ, ತುಂಬ ಹೆವಿ ತಲೆ ಸುತ್ತುತ್ತಾ ಇದೆ, ಒಂಥರ ಹಿಂಸೆ ಆಗ್ತಿದೆ, ಆಗ್ತಾ ಇಲ್ಲ, ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಕೊಳ್ಬೇಕು. ಈ ಟೈಮಲ್ಲಿ ಅಂದರೆ ಒಬ್ಬೊಬ್ಬರಿಗೆ ತಲೆ ಸುತ್ತಿರುತ್ತೆ, ಒಬ್ಬೊಬ್ಬರಿಗೆ ತಲೆ ಸುತ್ತು ಏನೂ ಇರೋದಿಲ್ಲ. ಆ್ಯಕ್ಚುಲಿ ನನಗೂ ಕೂಡ ತಲೆ ಸುತ್ತು ಏನಿರಲಿಲ್ಲ, ಬಟ್ ನನ್ನ ಫ್ರೆಂಡಿಗೆ ತಲೆ ಸುತ್ತಿತ್ತು. ನಾನು pregnant ಇದ್ದಾಗಲೇ ಅವಳು ಕೂಡ pregnant ಇದ್ಲು. ಸೊ ಅವಳಿಗೆ ತಲೆ ಸುತ್ತು ಜಾಸ್ತಿನೇ ಇತ್ತು, ಬಟ್ ನನಗೆ ಆ ಥರ ಏನೂ ತಲೆ ಸುತ್ತಾಗಲಿ ಏನೂ ಇರಲಿಲ್ಲ. ಇನ್ನು ನೆಕ್ಸ್ಟ್ ಸಿಂಪ್ಟಮ್ ಬಂದರೆ ಫ್ರೆಂಡ್ಸ್, ಯೂರಿನ್ ಪಾಸ್ ಇದೆಯಲ್ಲ, ಯೂರಿನ್ನು ಹೆವಿಯಾಗಿ ಯೂರಿನ್ ಪಾಸ್ ಹೋಗುತ್ತೆ, ಓಕೆನಾ? ಒಂದು 10-10 ನಿಮಿಷ, ಅರ್ಧ ಗಂಟೆಗೂ ಯೂರಿನ್ ಪಾಸ್ ಮಾಡಬೇಕು ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಇದನ್ನು ಕೂಡ ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ಕೊಳ್ಬೋದು. ಅರ್ಧ ಗಂಟೆಗೂ ಹೋಗ್ತಾ ಇರ್ತೀವಿ ನಾವು, ನೀರೇ ಕುಡಿಯೋದಿಲ್ಲ, ಓಕೆನಾ? ನೀರು ಕುಡಿದೇ ಇದ್ರೂ ಕೂಡ ಹೋಗ್ತಾನೆ ಇರಬೇಕು ಅಂತ ಅಂತ ಅನಿಸುತ್ತೆ. ಹಾಗೆಯೇ ಒಂಥರ ಬಾಯಲ್ಲೆಲ್ಲ ಒಂಥರ ನೀರು ನೀರು ಥರ ಬರೋದು, ಒಂಥರ ವಾಮಿಟ್ ಬರೋ ಥರ ಆಗೋದು, ಬರಲ್ಲ, ಆ ಥರ ಎಲ್ಲ ಆಗ್ತಾ ಇರುತ್ತೆ. ಇದನ್ನೆಲ್ಲ ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ನೀವು ಸ್ವಲ್ಪ ನೀರು ಕುಡಿದ್ರು ಅಷ್ಟೇ, ಒಂದೇ ಒಂದು ಅರ್ಧ ಗ್ಲಾಸ್ ಕುಡಿದ್ರು ಅಷ್ಟೇ, ನೀವು ಯೂರಿನ್ ಪಾಸ್ ಅವಾಗ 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 ಹೋಗ್ತಾ ಇರ್ತೀರಾ. ಅದನ್ನು ಕೂಡ ನೀವು ತುಂಬಾ ಅಬ್ಸರ್ವ್ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಬಂದರೆ ಮೂಡ್ ಸ್ವಿಂಗ್ಸು. ಮೂಡ್ ಯಾವ ರೀತಿ ಇರುತ್ತೆ ಅಂತಂದರೆ ಸುಮ್ಮ ಸುಮ್ಮನೆ ಕಿರ್ಚೋದು, ಸುಮ್ಮ ಸುಮ್ಮನೆ ಅಳೋದು, ಸುಮ್ಮ ಸುಮ್ಮನೆ ಒಬ್ಬರ ಮೇಲೆ ಕೋಪ ಮಾಡ್ಕೊಳ್ಳೋದು, ಏನೋ ಒಂಥರ ಹಿಂಸೆ ಅಂತ ಅನ್ನಿಸ್ತಾ ಇರುತ್ತೆ ನಮ್ಗೆ. ನಾವು ಯಾವತ್ತೂ ಅಷ್ಟು ಕೋಪ ಮಾಡ್ಕೊಂಡೇ ಇರೋದಿಲ್ಲ, ಒಬ್ಬರ ಮೇಲೆ ನಾವು ಯಾವತ್ತೂ ಕಿರ್ಚೇ ಇರೋದಿಲ್ಲ, ತುಂಬಾ ಬೇಜಾರು ಕೂಡ ಮಾಡ್ಕೊಂಡಿರಲ್ಲ. ಬಟ್ ಆ ಟೈಮಲ್ಲಿ ಮಾತ್ರ ನಮಗೆ ತುಂಬಾ ಕೋಪ ಬರೋದಾಗಿರ್ಬೋದು, ಕಿರ್ಚೋದಾಗಿರ್ಬೋದು, ನಾವು ಒಬ್ಬರು ನೋಡಿದ್ರೆ ತುಂಬಾ ಬೇಜಾರು ಮಾಡಿಕೊಂಡು ಒಂಥರ ಅಳೋ ಥರ ಆಗಿರ್ಬೋದು, ಸುಮ್ಮನೆ ಅಳೋ ಬರೋದು, ಆ ಥರ ಎಲ್ಲ ಆಗುತ್ತೆ. ನನಗೂ ಕೂಡ ಹಾಗೆ ಆಗ್ತಾಯಿತ್ತು, ತುಂಬ ಸುಮ್ಮನೆ ಅಳು ಬರೋದು, ಏನೋ ಒಂಥರ ಮೂಡೇ ಇಲ್ಲ, ಸುಮ್ಮನೆ ಹೋಗಿ ಹೋಗಿ ಮಲ್ಕೊಳ್ಳೋಣ, ಏನಕ್ಕೆ ಈ ಥರ ಒಂಥರ ಹಿಂಸೆ ಆಗ್ತಾಯಿದೆ ಏನು ಅಂತ ಹೇಳ್ಕೊಳಕ್ಕಾಗ್ತಾಯಿಲ್ಲ. ಯಾವ ರೀತಿ ಅಂತಂದರೆ ನಮ್ಗೆ ಏನಾಗ್ತಿದೆ ಅಂತ ನಮಗೆ ಗೊತ್ತಾಗಲ್ಲ, ಓಕೆನಾ? ಈಗ ಒಂದು ಜ್ವರ ಬರುತ್ತಾ, ಇಲ್ಲ ಒಂದು ಸುಸ್ತಾಗುತ್ತಾ, ಏನಾಗುತ್ತೆ ಅಂತ ಈಗ ಏನಾದ್ರು ಜ್ವರ ಬಂದರೆ ನಾವು ಹೇಳ್ಕೊತೀವಲ್ವ, ಈ ಥರ ಜ್ವರ ಬಂದಿದೆ, ಈ ಥರ ಸುಸ್ತಾಗ್ತಿದೆ ಅಂತ ಹೇಳ್ಕೊತೀವಲ್ಲ. ಬಟ್ ಆ ಟೈಮಲ್ಲಿ ಮಾತ್ರ ನಮಗೆ ಏನಾಗುತ್ತೆ ಏನಾಗ್ತಿದೆ ಅನ್ನೋದೇ ಗೊತ್ತಾಗೋದಿಲ್ಲ, ಓಕೆನಾ? ನಾನು ಹಂಗೆ ಹೇಳ್ತಾ ಇದ್ದೆ ನನ್ನ ಫ್ರೆಂಡಿಗೆ, ನನಗೆ ಏನಾಗ್ತಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಕಣೆ, ಈ ಥರ ಆಗ್ತಿದೆ, ಏನಾಗ್ತಿದೆ ಅನ್ನೋದೇ ಗೊತ್ತಿಲ್ಲ ನನಗೆ, ತುಂಬಾ ಒಂಥರ ಹಿಂಸೆ ಆಗ್ತಿದೆ, ಏನಾಗ್ತಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ ನನಗೆ ಅಂತ ಅವಳ ಜೊತೆ ನಾನು ಅದನ್ನು ಹೇಳ್ಕೊಳ್ತಾ ಇದ್ದೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಇಷ್ಟು ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ಕೊಳ್ಬೇಕಾಗತ್ತೆ. ಇದು ನೀವು ಯೂರಿನ್ ಚೆಕ್ ಮಾಡೋಕ್ಕಿಂತ ಮುಂಚೆನೇ ಇದು ನಿಮಗೆ ಈ ಸಿಂಪ್ಟಮ್ಸ್ಗಳು ಕಾಣಿಸುತ್ತೆ. ದಯವಿಟ್ಟು ಈ ಸಿಂಪ್ಟಮ್ಸ್ ಎಲ್ಲ ನೀವು ಅಬ್ಸರ್ವ್ ಮಾಡಿಕೊಂಡು ಮಗುನ ನೀವು ಸೇಫಾಗಿ ಮಾಡ್ಕೊಳ್ಳಿ. ಯಾಕಂತಂದರೆ ಒಬ್ಬೊಬ್ಬರು ತುಂಬ ಭಾರ ಎತ್ತುತ್ತಾರೆ, ಒಬ್ಬೊಬ್ಬರು ತುಂಬ ಹೆವಿ ವರ್ಕ್ ಮಾಡ್ತಾರೆ, ಅದನ್ನೆಲ್ಲ ನೀವು ಸ್ಟಾಪ್ ಮಾಡಬೇಕಾಗತ್ತೆ. ಆ ಥರ ನಿಮಗೆ ಅಕಸ್ಮಾತ್ ನೀವು pregnancy ಇದ್ದರೆ ಅಕಸ್ಮಾತು ಆ ಥರ ಎಲ್ಲ ಭಾರ ಎತ್ತೋದ್ರಿಂದ ಪೀರಿಯಡ್ಸ್ ಆಗೋ ಚಾನ್ಸಸ್ ಕೂಡ ಜಾಸ್ತಿನೇ ಇರುತ್ತೆ. ಸೊ ನೀವೇನು ಮಾಡಬೇಕು ಅಂತ ಅಂದರೆ ದಯವಿಟ್ಟು ಈ ಸಿಂಪ್ಟಮ್ಗಳನ್ನೆಲ್ಲ ನೀವು ನೋಡಿಕೊಂಡು ನಿಮ್ಮ ಮಗುನ ನೀವು ಸೇಫ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ನಿಮಗೂ ಗೊತ್ತಲ್ವಾ, ಈಗಿನ ಜನ್ರೇಷನಲ್ಲಿ ಮಗು ಆಗೋದು ತುಂಬಾ ಕಷ್ಟ ಇದೆ, ಓಕೆನಾ? ಯಾವ ರೀತಿ ಅಂತಂದರೆ ತುಂಬಾ ಅಂದರೆ ಹೇಳಲಿಕ್ಕೆ ಆಗಲ್ಲ. 100ರಲ್ಲಿ ಒಂದು 50% ಆಗುತ್ತೆ ಮಗು, ಒಂದು 50% ಆಗ್ತಾಯಿಲ್ಲ, ಆ ಥರ ಜನ್ರೇಷನ್ ಇದೆ. ಯಾಕಂದರೆ ಈಗಿನ ನಮ್ಮ ಫುಡ್ ಚೆನ್ನಾಗಿಲ್ಲ ಅಲ್ವಾ? ಆಗಿನ ಕಾಲದವರು ಎಷ್ಟು ಜನ ಮಕ್ಕಳು ಇರ್ತಾಯಿದ್ರು, ಯಾವ ರೀತಿ ಸ್ಕ್ಯಾನಿಂಗ್ ಇರಲಿಲ್ಲ, ಯಾವ ರೀತಿ ಏನೂ ಇರಲಿಲ್ಲ, ಅವ್ರಿಗೆ ನಾರ್ಮಲ್ ಡೆಲಿವರಿ ಆಗ್ತಾಯಿತ್ತು, ಎಷ್ಟು ಜನ ಮಕ್ಕಳನ್ನ ಅವರು ಇರ್ತಾಯಿದ್ರು ಅಲ್ವಾ? ಆಗಿನ ಫುಡ್ಡು ತುಂಬಾ ಚೆನ್ನಾಗಿತ್ತು. ಬಟ್ ಈಗಿನ ಫುಡ್ಡು ಬಂದು ಏನಂದರೆ ಏನೂ ಇಲ್ಲ, ಎಲ್ಲ ಕೆಮಿಕಲ್ ಫುಡ್ಸು, ಓಕೆನಾ? ಸೊ ನೀವೇನು ಮಾಡಬೇಕಾಗತ್ತೆ, ನಮ್ಮ ಮಗುನ ನಾವು ಈಗ ನಾವು pregnant ಇದ್ದೀವಿ ಅಂತಂದರೆ ನಮ್ಮ ಸಿಂಪ್ಟಮ್ ಗೊತ್ತಾದ ತಕ್ಷಣವೇ ನಮ್ಮ ಮಗುನ ನಾವು ಸೇಫ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ಇದೆಲ್ಲ ನಿಮಗೆ ಸಿಂಪ್ಟಮ್ಸ್ಗಳೆಲ್ಲ ಹೇಳಾಯಿತು. ಇನ್ನು ನೆಕ್ಸ್ಟು ನಿಮಗೆ ಯಾವ ವೀಕಲ್ಲಿ ನಿಮಗೆ ನೆಕ್ಸ್ಟು ಅದನ್ನು ಅಂದರೆ ನಾವು pregnant ಇದ್ದೀವಾ ಅಂತ ಕನ್ಫರ್ಮ್ ಮಾಡ್ಕೊಳ್ಬೇಕು ಅಂತ ಹೇಳೋದಾದರೆ, ನೀವು ಈಗ 30th ನೀವು ಡೇಟ್ ಆಗಿರ್ತೀರಾ ಅಂತ ಅಂದ್ಕೊಳ್ಳಿ, ಪೀರಿಯಡ್ಸ್ ಆಗಿರ್ತೀರಾ, ಲಾಸ್ಟ್ ಮಂತ್ 30th ನೀವು ಪೀರಿಯಡ್ಸ್ ಆಗಿರ್ತೀರಾ, ಓಕೆನಾ? ಈ ಮಂತ್ 30th ನಿಮಗೆ 1 ಮಂತ್ ಆಗುತ್ತೆ, ಓಕೆನಾ? ನಾನು ಇದನ್ನು ಹೇಳ್ತಾ ಇರೋದು ರೆಗ್ಯುಲರ್ ಪೀರಿಯಡ್ಸ್ ಇರುತ್ತಲ್ಲ ಅವರಿಗೆ, ಈ ಸಿಂಪ್ಟಮ್ಗಳೆಲ್ಲ ರೆಗ್ಯುಲರ್ ಪೀರಿಯಡ್ಸ್ ಇರೋರಿಗೆ ಕರೆಕ್ಟಾಗಿ ಆಗುತ್ತೆ. ಅಕಸ್ಮಾತ್ ಇರ್ರೆಗ್ಯುಲರ್ ಪೀರಿಯಡ್ಸ್ ಏನಾದರೂ ಇದ್ದರೆ ಅವ್ರೇನು ಮಾಡಬೇಕು ಅಂತ ಅಂದರೆ ಫಸ್ಟು ರೆಗ್ಯುಲರ್ ಪೀರಿಯಡ್ಸ್ನ ಮಾಡಿಕೊಂಡು ಆಮೇಲೆ ಈ ರೀತಿ ಸಿಂಪ್ಟಮ್ಗಳು ಬಂದರೆ ಅವರು pregnant ಕನ್ಫರ್ಮ್ ಆಗಿದೆ ಅಂತಲೇ ಅರ್ಥ, ಓಕೆನಾ?
ಸೊ ನೀವೇನು ಮಾಡಬೇಕು ಅಂತಂದರೆ, ಈಗ 30ರಿಂದ 30ಗೆ 1 ಮಂತ್ ಆಗುತ್ತೆ ಅಲ್ವಾ? 1 ಮಂತ್ ಆದಮೇಲೆ ಅದ್ರ ನೆಕ್ಸ್ಟು ಒಂದು ವಾರ, ಓಕೆನಾ? ಅದ್ರ ನೆಕ್ಸ್ಟು ಒಂದು ವಾರ ಬಿಟ್ಟು ನೀವು ಚೆಕ್ ಮಾಡಬೇಕಾಗತ್ತೆ. ಇಲ್ಲ ನೀವು 1 ಮಂತಿಗೆ ಚೆಕ್ ಮಾಡಿಬಿಟ್ರೆ ನಿಮಗೆ ಅದು ರಿಸಲ್ಟು ತೋರಿಸೋದಿಲ್ಲ, ನೆಗೆಟಿವೇ ಬರೋದು, ಓಕೆನಾ? ಸೊ ಒಂದು ವಾರ ಆದಮೇಲೆ ನೀವು ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ಒಂದು ವಾರ ಆದಮೇಲೂ ಕೂಡ ನಿಮಗೆ ಒಂದು ಡಾರ್ಕ್ ಲೈನ್ ಬಂದು ಒಂದು ಲೈಟ್ ಲೈನ್ ಬಂದರೆ, ಆ ಡಾರ್ಕ್ ಲೈನ್ ಬಂದು ನಿಮ್ಮದು, ಓಕೆನಾ? ಲೈಟ್ ಲೈನ್ ಏನಾದ್ರು ಬಂದರೆ ಅಕಸ್ಮಾತು ಒಂದು ವಾರ ಅಂದರೆ 1 ಮಂತ್ ಆಗಿ ಒಂದು ವಾರ ಆದಮೇಲೆ ನಿಮಗೆ ಲೈಟ್ ಲೈನ್ ಬಂದರೆ ನೀವು ವೆಯ್ಟ್ ಮಾಡಿ. ಹಂಗಂತ ನೀವು pregnant ಅಲ್ವೇ ಅಲ್ಲ ಅಂತ ಅರ್ಥ ಅಲ್ಲ, ಓಕೆನಾ? ನೀವು pregnant ಇದ್ದೀರಾ, ಬಟ್ ಒಬ್ಬೊಬ್ರಿಗೆ ಏನಾಗುತ್ತೆ ಅಂತಂದರೆ ಆ ಲೈಟ್ ಲೈನ್ ಏನಕ್ಕೆ ಬರುತ್ತೆ ಅಂತ ನಾನು ಹೇಳ್ತೀನಿ. ಆ ಲೈಟ್ ಲೈನ್ ಏನಕ್ಕೆ ಬರುತ್ತೆ ಅಂತಂದರೆ ಅವರ ಬಾಡಿನಲ್ಲಿ, ಅಂದರೆ pregnant ವುಮೆನ್ಸ್ ಬಾಡಿನಲ್ಲಿ ಒಂದು HCG level ಅಂತ ಇರುತ್ತೆ, ಓಕೆನಾ? ಆ HCG level ಅದನ್ನು ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಏನಕ್ಕೆ ಅದು ಲೈಟ್ ಲೈನ್ ಬರುತ್ತೆ ಅಂತ. ಆ HCG level ಅಂತ ಇರುತ್ತೆ. ಆ HCG level ಏನಾದರೂ ಕಮ್ಮಿ ಏನಾದರೂ ಇದ್ದರೆ, ಓಕೆನಾ, ಅದು ಕಮ್ಮಿ ಇದ್ದರೆ ಆ ಥರ ಲೈಟ್ ಲೈನ್ ಬರೋ ಚಾನ್ಸಸ್ಸು ಇರುತ್ತೆ. ಆವಾಗ ನೀವೇನು ಮಾಡಬೇಕು ಅಂತಂದರೆ, ಆ ಒಂದು ವಾರ ಆದಮೇಲೆ ನೆಕ್ಸ್ಟು ಇನ್ನೊಂದು ವಾರ, ಅಂದರೆ ನಿಮಗೆ ಕರೆಕ್ಟ್ ರಿಸಲ್ಟ್ ನಿಮ್ಗೆ ಗೊತ್ತಾಗಬೇಕು ಅಂತಂದರೆ 1 month 15 days, 1 month 15 ಡೇಸ್ಗೆ ನಿಮಗೆ ಕರೆಕ್ಟಾಗಿ ರಿಸಲ್ಟು ಗೊತ್ತಾಗುತ್ತೆ. ಅಕಸ್ಮಾತ್ ಏನಾದರೂ ನಿಮಗೆ ನೆಕ್ಸ್ಟು ನೀವು ಚೆಕ್ ಮಾಡಿದಾಗಲೂ ನಿಮಗೆ ಲೈಟ್ ಲೈನ್ ಬಂತು ಅಂತಂದರೆ ನೀವು ಸಡನ್ನಾಗಿ ಹೋಗಿ ಡಾಕ್ಟ್ರನ್ನ ಮೀಟ್ ಮಾಡಬೇಕಾಗತ್ತೆ, ಓಕೆನಾ? ಆವಾಗ ಡಾಕ್ಟ್ರು ನಿಮಗೆ ಒಂದು ಇಂಜೆಕ್ಷನ್ನ ಕೊಡ್ತಾರೆ. ನನ್ನ ಫ್ರೆಂಡ್ಗೂ ಕೂಡ ಇದೇ ಆಗಿತ್ತು, ಅವಳಿಗೂ ಕೂಡ ಲೈಟ್ ಲೈನ್ ಬಂದಿತ್ತು. ಬಟ್ ಸೆಕೆಂಡ್ ಟೈಮು ಕೂಡ ಅದನ್ನು ಲೈಟ್ ಲೈನೇ ಬಂತು. ಸೊ ಅವಳು ಡಾಕ್ಟರ್ ಹತ್ರ ಹೋಗಿ ಎಲ್ಲ ಮೆಡಿಸಿನ್ ತೊಗೊಂಡು ಈಗ ಅವಳು pregnant ಇದ್ದಾಳೆ, ಓಕೆನಾ? ನೀವು ಕೂಡ ಆ ಥರ ಹೋಗ್ಬಿಟ್ಟು ಡಾಕ್ಟರ್ ಹತ್ರ ತೋರಿಸ್ಕೊಂಡ್ರೆ ಅವರು HCGದು ಒಂದು ಏನೋ ಇಂಜೆಕ್ಷನ್ ಕೊಡ್ತಾರೆ. ಆ ಇಂಜೆಕ್ಷನ್ನ ನೀವು ತೊಗೊಂಡ ತಕ್ಷಣ ಆ pregnancy ಕನ್ಫರ್ಮ್ ಆಗುತ್ತೆ. ಒಬ್ಬೊಬ್ರಿಗೆ ಏನಾಗ್ಬಿಡುತ್ತೆ ಅಂತಂದರೆ, ಆ HCG level ಕಮ್ಮಿ ಇರೋರಿಗೆ, ನಾನು ಹೇಳ್ತಾ ಇರೋದು, ಆ HCG level ಕಮ್ಮಿ ಇರೋರಿಗೆ ಅವರಿಗೆ ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ ಕೂಡ ಇರುತ್ತೆ, ಓಕೆನಾ? ನೀವು ರಿಸ್ಕ್ ತೊಗೊಳಕ್ಕೆ ಹೋಗ್ಬೇಡಿ. 1 ಮಂತ್ ಆದಮೇಲೆ 1 ವೀಕಿಗೆ ಚೆಕ್ ಮಾಡಿ. ನೀವು 15 ಡೇಸ್ವರೆಗೂ ಅಕಸ್ಮಾತ್ ಲೈಟ್ ಲೈನ್ ಬಂದರೆ 15 ಡೇಸ್ವರೆಗೂ ವೆಯ್ಟ್ ಮಾಡೋ ನೆಸೆಸಿಟಿ ಇರೋದಿಲ್ಲ, ಓಕೆನಾ? 1 ಮಂತ್ ಒಂದು ವಾರ ಆದಮೇಲೆ ಇನ್ನೊಂದು 5 ಡೇಸು, ಓಕೆನಾ? 7 + 5 12, ಓಕೆನಾ? 12 ಡೇಸ್ಗೆ ಇನ್ನೊಂದ್ಸಲ ಚೆಕ್ ಮಾಡಿ. ಅಕಸ್ಮಾತ್ ಮತ್ತೆ ಹಂಗೆ ಲೈಟ್ ಲೈನ್ ಬಂತು ಅಂದರೆ ದಯವಿಟ್ಟು ನೀವು ಹೋಗ್ಬಿಟ್ಟು ಡಾಕ್ಟ್ರನ್ನ ಮೀಟ್ ಮಾಡಬೇಕಾಗತ್ತೆ, ಓಕೆನಾ? ಸೊ ಈಗ ನಾನು ಯಾವ ಡೇಸಲ್ಲಿ ಯಾವ ವೀಕಲ್ಲಿ ನೀವು ಚೆಕ್ ಮಾಡ್ಕೊಳ್ಬೇಕು ಅಂತ ನಾನು ನಿಮಗೆ ಹೇಳಿದೆ ಅಲ್ವಾ? ಈಗ ನೆಕ್ಸ್ಟ್ ಬಂದರೆ ಫುಡ್ಡಲ್ಲಿ ಫ್ರೆಂಡ್ಸ್, ನಾವು pregnant ಹಾರ್ಮೋನ್ ಎಲ್ಲ ನಮಗೆ ಸಿಂಪ್ಟಮ್ಸ್ ಇದೆ ಅಂತ ಗೊತ್ತಾದಾಗ ನಾವು ಏನು ಮಾಡಬೇಕು ಅಂತಂದರೆ, ತುಂಬ ಭಾರನ ಎತ್ತದಾಗಲಿ, ಇಲ್ಲ ಅಂತಂದರೆ ಸ್ಟೆಪ್ನ ಹತ್ತಿ ಹತ್ತಿ ಇಳಿಯೋದಾಗಲಿ, ಸ್ಟೆಪ್ಪು ಹತ್ತಿ ಹತ್ತಿ ಇಳಿಯೋದ್ರಿಂದ ನಿಮ್ಮ ಹೊಟ್ಟೆಗೆ ಅದು ಪ್ರೆಷರ್ ಬೀಳುತ್ತೆ. ಹಾಗೆಯೇ ನೀವು ಬಗ್ಗಿ ಬಗ್ಗಿ ಕೆಲಸ ಮಾಡ್ತಾ ಇರೋದ್ರಿಂದ ಕೂಡ ನಿಮಗೆ ನಿಮ್ಮ ಹೊಟ್ಟೆ ಮೇಲೆ ಪ್ರೆಷರ್ ಬಿದ್ದು ಬಿದ್ದು ಅದೇನಾಗುತ್ತೆ ಅಂದರೆ ನಿಮಗೆ ಪೀರಿಯಡ್ಸ್ ಆಗೋ ಚಾನ್ಸಸ್ಸು ಇರುತ್ತೆ. ನೀವು pregnant ಇದ್ದರೂ ಕೂಡ ನಿಮಗೆ ಪೀರಿಯಡ್ಸ್ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ನೀವು ನಿಮ್ಮ ಸಿಮ್ಟಮ್ಸ್ ಗೊತ್ತಾದ ತಕ್ಷಣವೇ ಇದನ್ನು ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ಇನ್ನು ನೆಕ್ಸ್ಟು ಬಂದರೆ ನಿಮ್ಮ ದಾಂಪತ್ಯನೂ ಕೂಡ ನೀವು ದೂರ ಇಡಬೇಕಾಗತ್ತೆ, ಓಕೆನಾ? ಯಾಕಂತಂದರೆ ಅದು ಕೂಡ ಆ ಪ್ರೆಷರ್ ಬೀಳುತ್ತಲ್ಲ, ಸೊ ಆ ಪ್ರೆಷರಿಂದ ನಿಮಗೆ ಮಗು ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀವು ನಿಮ್ಮ ದಾಂಪತ್ಯನೂ ಕೂಡ ದೂರ ಇಡಬೇಕಾಗತ್ತೆ. ಇನ್ನು ನೆಕ್ಸ್ಟು ಬಂದರೆ ಹೀಟ್ ಐಟಮ್ಸ್ ಎಲ್ಲ ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ಈ ಕಾಫಿ ಅಂತೂ ನೀವು ತುಂಬಾ ಫುಲ್ಲು ಅವಾಯ್ಡ್ ಮಾಡಬೇಕಾಗತ್ತೆ. ಯಾಕಂದರೆ ಅದರಲ್ಲಿ ಕೆಫಿನ್ ಅಂತ ಒಂದು ಇರೋದ್ರಿಂದ ಅದು ನಿಮಗೆ ತುಂಬಾ ಹೀಟ್ ಆಗುತ್ತೆ, ಓಕೆನಾ? ಅದರಿಂದ ನಿಮಗೆ ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಹೀಟ್ ಐಟಮ್ನ ನೀವು ಯಾವುದನ್ನು ತೊಗೊಳ್ಬೇಡಿ, ಆರಾಮಾಗಿ ಹೆಲ್ತಿ ಫುಡ್ನ ತೊಗೊಳ್ಳಿ. ಡಾಕ್ಟ್ರೆಲ್ಲ ತೋರಿಸ್ಕೊಂಡು ಡಾಕ್ಟ್ರು ನಿಮಗೆ ಒಂದು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸು, ಐರನ್ ಟ್ಯಾಬ್ಲೆಟ್ಸು ಎಲ್ಲನೂ ನಿಮಗೆ ಕೊಡ್ತಾರೆ. ಅದನ್ನೆಲ್ಲ ತೊಗೊಳ್ಳಿ, ಮಿಸ್ ಮಾಡ್ದೇ ಅದನ್ನೆಲ್ಲ ತೊಗೊಳ್ಳಿ. ಹಾಗೆಯೇ ಚೆನ್ನಾಗಿ ಹೆಲ್ತಿ ಫುಡ್ಡೆಲ್ಲ ತೊಗೊಳ್ಳಿ. ಆಮೇಲೆ ಇದೆಲ್ಲ ಅಂದರೆ ನಾನ್ ವೆಜ್ ಎಲ್ಲ ಆ ಟೈಮಲ್ಲಿ ಸ್ವಲ್ಪ ಹೀಟ್ ಇರುತ್ತಲ್ವ, ನಾನ್ ವೆಜ್ ಎಲ್ಲ ಅವಾಯ್ಡ್ ಮಾಡಿ ಒಂದು 3 ಮಂತ್ಸ್ವರೆಗೂ ಅಷ್ಟೇ. 3 ಮಂತ್ಸ್ ಆದಮೇಲೆ ಒಂದು ದಡನ ಸೇರ್ತೀರಾ ನೀವು, ಓಕೆನಾ? ಆ ದಡ ಸೇರೋದು ಒಂದು 3 ಮಂತ್ಸ್ವರೆಗೂ ಅಷ್ಟೇ. ಆಮೇಲೆ ನೀವು ನೆಕ್ಸ್ಟ್ ನೀವು ಸ್ವಲ್ಪ ಸ್ವಲ್ಪ ಎಲ್ಲನೂ ಕೂಡ ತಿನ್ಕೊಂಡು ತಿನ್ಕೊಂಡು ಹೋಗ್ಬೋದು. ಯಾವ ರೀತಿ ಆಹಾರನ ತಗೋಬೇಕು ತಗೊಳ್ಬಾರ್ದು ಎಲ್ಲನೂ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಆದಷ್ಟು ಹೆಲ್ತಿ ಫುಡ್ನ ತಗೊಳ್ಳಿ, ಮತ್ತು ಚೆನ್ನಾಗಿ ನೀರು ಕುಡೀರಿ, ಓಕೆನಾ? ಆ ಟೈಮಲ್ಲಿ ತುಂಬಾ ಹೆವಿ ಹೀಟ್ ಆಗೋ ಚಾನ್ಸಸ್ ಇರುತ್ತೆ. ನನಗೂ ಕೂಡ ಅಷ್ಟೇ ತುಂಬ ಹೆವಿ ಹೀಟ್ ಆಗಿತ್ತು. ಎಷ್ಟು ಅಂದರೆ ನಾನಿಲ್ಲಿ ಚೆಸ್ಟ್ ಇದೆಯಲ್ಲ, ಆ ಚೆಸ್ಟ್ ಹತ್ರ ಹೆವಿ ಸುಡೋದು ನನಗೆ. ಎಷ್ಟು ಸುಡೋದು ಅಂದರೆ ನನಗೆ ಕಂಟ್ರೋಲೇ ಆಗ್ತಾ ಇರಲಿಲ್ಲ. ಎಷ್ಟು ಒಂದು 20 ಗ್ಲಾಸ್ ನಿಯರ್ ನಾನು ನೀರು ಕುಡಿತಾ ಇದ್ದೆ, 4 ಗ್ಲಾಸ್ ಮಜ್ಜಿಗೆ ಕುಡಿತಾ ಇದ್ದೆ, ಅಂದರೂ ಕೂಡ ನನಗೆ ಅದು ಕಂಟ್ರೋಲ್ ಆಗ್ತಾ ಇರಲಿಲ್ಲ. ಆಮೇಲೆ ಕೋಸಂಬರಿ ಮಾಡ್ಕೊಂಡು ತಿನ್ನೋದು, ಸೌತೆಕಾಯಿ ತಿನ್ನೋದು ಡೈಲಿ. ಆ್ಯಕ್ಚುಲಿ ನಂದು ಬಂದು ಕೋಲ್ಡ್ ಬಾಡಿ, ಬಟ್ ನನಗೆ ಆ ಟೈಮಲ್ಲಿ ಹೆವಿ ಹೀಟಾಗಿ ಸೌತೆಕಾಯಿ ತಿನ್ನೋದಾಗಿರ್ಬೋದು, ಚೆನ್ನಾಗಿ ನೀರು ಕುಡಿತಾ ಇದ್ದೆ, ಚೆನ್ನಾಗಿ ಮಜ್ಜಿಗೆ ಎಲ್ಲ ತೊಗೊಳ್ತಾ ಇದ್ದೆ, ಓಕೆನಾ? ಆ ಟೈಮಲ್ಲಿ ಬಾಡಿ ಬಂದು ತುಂಬ ಹೆವಿನೇ ಹೀಟ್ ಆಗುತ್ತೆ. ಕೂಲ್ ಬಾಡಿ ಇರೋರ್ಗೂ ಕೂಡ ಅದು ಹೆವಿ ಹೀಟ್ ಆಗುತ್ತೆ. ಸೊ ನೀವೇನು ಮಾಡಬೇಕು ಅಂತಂದರೆ ಚೆನ್ನಾಗಿ ನೀರು ಕುಡಿಬೇಕು, ಮಜ್ಜಿಗೆ ಕುಡಿಬೇಕು, ಹಾಗೆಯೇ ಸೌತೆಕಾಯಿ ತಿನ್ನೋದಾಗಿರ್ಬೋದು, ಕೋಸಂಬರಿ ತಿನ್ನೋದಾಗಿರ್ಬೋದು, ಈ ಥರ ಎಲ್ಲ ನೀವು ಮಾಡ್ಕೊಂಡು ಹೋಗೋದ್ರಿಂದ ನಿಮ್ಮ ಮಗುನ ನೀವು ತುಂಬಾ ಸೇಫ್ ಮಾಡ್ಕೊಳ್ತೀರಾ, ಓಕೆನಾ? ಫ್ರೆಂಡ್ಸ್, ನೋಡಿದ್ರಲ್ಲ, ನಾನು ಎಲ್ಲ ಸಿಮ್ಟಮ್ಸ್ ಹೇಳಿದೆ. ಆ್ಯಂಡ್ ಯಾವ ವೀಕಲ್ಲಿ ಅದನ್ನು ನೀವು ಚೆಕ್ ಮಾಡ್ಕೊಳ್ಬೇಕು ಅಂದರೆ pregnancy ನ ಕನ್ಫರ್ಮ್ ಮಾಡ್ಕೊಳ್ಳೋದು ಯಾವ ವೀಕಲ್ಲಿ ಅಂತ ಹೇಳಿದೆ. ಹಾಗೆಯೇ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು, ಏನೇನು ತಿನ್ನಬೇಕು ಎಲ್ಲನೂ ಕೂಡ ನಾನು ಈ ವಿಡಿಯೋದಲ್ಲಿ ಫುಲ್ಲು ಡೀಟೇಲ್ಸ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಫ್ರೆಂಡ್ಸ್, ಇನ್ನೊಂದು ವಿಷಯ ಹೇಳಬೇಕು ನಾನು ನಿಮಗೆ.
ಅಕಸ್ಮಾತ್ ಏನಾದರೂ ನಿಮಗೆ ಗೊತ್ತಿರೋರು ಆಗಿರ್ಬೋದು, ಇಲ್ಲ ನಿಮ್ಮ ರಿಲೇಷನ್ಸ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ ಯಾರಾದರೂ ಆಗಿರ್ಬೋದು, ಎಷ್ಟೊಂದು ಜನಕ್ಕೆ ಮಕ್ಕಳಾಗ್ತಾ ಇರೋದಿಲ್ಲ ಅಲ್ವಾ? ಹಾಗೆಯೇ ಮ್ಯಾರೇಜ್ ಕೂಡ ಆಗ್ತಾ ಇರೋದಿಲ್ಲ. ಅವರಿಗೆಲ್ಲ ನಾನು ಒಂದು ವ್ರತನ ಹೇಳಿದ್ದೀನಿ. ಆ ವ್ರತನ ನಾನು ನಿಮಗೆ ಎಂಡ್ ಸ್ಕ್ರೀನಲ್ಲೂ ಕೊಡ್ತೀನಿ, ಹಾಗೆಯೇ ಡಿಸ್ಕ್ರಿಪ್ಷನಲ್ಲಿ ಲಿಂಕು ಕೂಡ ಕೊಡ್ತೀನಿ. ಆ ವ್ರತನ ಮಾಡಲಿಕ್ಕೆ ಹೇಳಿ, ತುಂಬಾ ಈಸಿ ಇದೆ ಆ ವ್ರತ. ಅದರಿಂದ pregnancy ಆಗಿರ್ಬೋದು, ಮದುವೆ ಆಗಿರ್ಬೋದು, ನಿಜವಾಗ್ಲೂ ಕನ್ಫರ್ಮ್ ಆಗುತ್ತೆ. ನನಗೆ ಅದಕ್ಕೆ ಲೈಕ್ ಸಿಗಲಿ, ವ್ಯೂ ಸಿಗಲಿ ಅಂತ ನಾನು ಹೇಳ್ತಾ ಇಲ್ಲ. ನಾನು ಆ ಹಂತನ ದಾಟಿ ಬಂದಿದ್ದೀನಿ, ಆ ಕಷ್ಟ ನಾನು ಅನುಭವಿಸಿದ್ದೀನಿ, ಓಕೆನಾ? ಎಷ್ಟೋ ವರ್ಷದಿಂದ pregnancy ಟ್ರೈ ಮಾಡ್ತಾ ಈಗ pregnant ಆಗಿ ನನಗೆ ಮಗು ಆಗಿರೋದು. ಸೊ ನಾನು ಆ ವ್ರತ ಮಾಡಿದ್ಮೇಲೆ ನನಗೆ pregnancy ಕನ್ಫರ್ಮ್ ಆಯಿತು, ಓಕೆನಾ? ನಾನು ಅದನ್ನು ಯಾವ ರೀತಿ ವ್ರತ ಮಾಡಬೇಕು, ಹಾಗೆ ನನಗೆ ಯಾವ್ಯಾವ ರೀತಿ ಎಕ್ಸ್ಪೀರಿಯೆನ್ಸ್ ಆಯಿತು ಎಲ್ಲ ನಾನು ಆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ದಯವಿಟ್ಟು ನೋಡದೇ ಇರೋರು ಅದನ್ನು ನೋಡಿ. ಆದಷ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಯಾರಿಗೆ ಮದುವೆ ಆಗ್ತಾಯಿಲ್ಲ ಮತ್ತು ಮಗು ಆಗ್ತಾಯಿಲ್ಲ ಅವರಿಗೆಲ್ಲ ದಯವಿಟ್ಟು ಶೇರ್ ಮಾಡಿ. ನಮ್ಮಿಂದ ಒಬ್ರಿಗೆ ಹೆಲ್ಪ್ ಆಗೋದ್ರಿಂದ ನಾವೇನು ಕಳ್ಕೊಳ್ಳಲ್ಲ ಅಲ್ವಾ? ಭಗವಂತ ನಮಗೆ ನಾವು ಏನು ಒಂದನ್ನು ನಾವು ನಮ್ಮಿಂದ ಹೆಲ್ಪ್ ಮಾಡ್ತೀವಿ, ದೇವರು ಅದೇ ರೀತಿ ನಮಗೆ ಇನ್ನೊಂದು ಕಡೆಯಿಂದ ನಮಗೆ ಒಳ್ಳೇದು ಮಾಡ್ತಾನೆ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, take care, have a nice day.